ಮಾರ್ಚ್ 29ರಂದು ನಡೆದ ಸಾರಿಗೆ ಸಂಸ್ಥೆಯ ಬಸ್ ಪಲ್ಟಿ ಹಾಗೂ ವೃದ್ಧ ದಂಪತಿಗಳ ಸಾವಿನ ಸತ್ಯವನ್ನು ಬಯಲಿಗೆಳೆದ ಸಿಸಿಟಿವಿ ದೃಶ್ಯಾವಳಿ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮುಗಳಖೋಡ ಹಾಗೂ ರನ್ನಬೆಳಗಿರಿಯ ಮಧ್ಯೆ ಚಿಕ್ಕೋಡಿಯಿಂದ ಶಿರಶೈಲಕ್ಕೆ ತೆರಳುತ್ತಿದ್ದ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ ಅಪಘಾತದಲ್ಲಿ ವೃದ್ಧ ದಂಪತಿಗಳ ಸಾವಿನ ವಿಷಯದಲ್ಲಿ ಕೆಲವು ಊಹಾಪೋಹ ಸುದ್ದಿಗಳು ಹರಡಿದವು. ಆ ಸುದ್ದಿಯ ಸತ್ಯಾಸತ್ಯತೆಯನ್ನು ಇಂದು ಬಸ್ನಲ್ಲಿದ್ದ ಸಿಸಿಟಿವಿ ದೃಶ್ಯಾವಳಿಗಳು ಬಯಲಿಗೆಳೆದಿವೆ. ಬಸ್ಸಿನ ನಿಜವಾಗಿ ಅಪಘಾತವಾಗಲು ಚಾಲಕನ ನಿರ್ಲಕ್ಷ್ಯವೇ ಕಾರಣ ಎನ್ನುವುದು ಈ ಸಿಸಿಟಿವಿ ದೃಶ್ಯಾವಳಿಯಿಂದ ಗೊತ್ತಾಗುತ್ತದೆ. ಅಪಘಾತ ಹೇಗೆ ಆಯಿತು, ಅಪಘಾತ ಆಗಲು ಚಾಲಕನ ಎಷ್ಟು ನಿರ್ಲಕ್ಷ್ಯವೇ ಕಾರಣ ಇದೆ ಎನ್ನುವುದನ್ನು ತಾವು ಒಮ್ಮೆ ಗಮನಿಸಿ ನೋಡಿ.
ಇಲ್ಲೇ ಮಲ್ಕೊಂಬಂದು ಹೊಂಟೋದು.
ಇವ್ರು ಕರೆಕ್ಟ್ ಅದಾರು.
ಕರೆಕ್ಟ್ ಸತ್ ಹೋದ ಅಂತ.
ಹೊಡೆದನ್ರಿ.
ಹೊಡೆದು ಗೊತ್ತಾಗಲಿಲ್ಲ ಅದು.
ಹಂಗೆ ಗೊತ್ತಾಗಲ್ರಿ.
ಅವು ಗ್ಲಾಸ್ ಹೊಡೆದು, ಫ್ರಂಟ್ ಗ್ಲಾಸ್ ಹೊಡೆದು ಹೊರಗೆ ಬಂದಾರ ಅವರು. ನೋಡ್ರಿ, ಇಲ್ಲಿ ಗ್ಲಾಸ್ ಹೊರಗೆ ಬಂದ್ರ. ಅಂದ್ರೆ ಮುಂದೆ ಐತಲ್ ಕ್ಯಾಮ್ರಾ, ಅಲ್ಲಿ ಬಂದ್ರು.
ಯಾರು ಮಾತಾಡ್ಬೇಡ್ರಿ ಸುಮ್ಮನೆ.
ಕಂಡಕ್ಟರ್.
ಬಿಡ್ರಿ ಮನುಷ್ಯನ ಸಾಕು.
ಇಲ್ಲೇ ಮಲ್ಕೊಂಬಂದು ಹೊಂಟೋದು.
ಇವ್ರು ಕರೆಕ್ಟ್ ಅದಾರು.
ಕರೆಕ್ಟ್ ಸತ್ ಹೋದ ಅಂತ.
ಹೊಡೆದನ್ರಿ.
ಹೊಡೆದು ಗೊತ್ತಾಗಲಿಲ್ಲ ಅದು.
ಹಂಗೆ ಗೊತ್ತಾಗಲ್ರಿ.
ಅವು ಗ್ಲಾಸ್ ಹೊಡೆದು, ಫ್ರಂಟ್ ಗ್ಲಾಸ್ ಹೊಡೆದು ಹೊರಗೆ ಬಂದಾರ ಅವರು. ನೋಡ್ರಿ, ಇಲ್ಲಿ ಗ್ಲಾಸ್ ಹೊರಗೆ ಬಂದ್ರ. ಅಂದ್ರೆ ಮುಂದೆ ಐತಲ್ ಕ್ಯಾಮ್ರಾ, ಅಲ್ಲಿ ಬಂದ್ರು.
ಯಾರು ಮಾತಾಡ್ಬೇಡ್ರಿ ಸುಮ್ಮನೆ.
ಕಂಡಕ್ಟರ್.
ಬಿಡ್ರಿ ಮನುಷ್ಯನ ಸಾಕು.
ಅಲ್ಲಿ ಸೈಕಲ್ ಮೋಟ್ರು ಓವರ್ಟೇಕ್ ಮಾಡಕ್ಕೇನು ಹೋಗ್ಯಾನ್ರಲ್ಲ, ಹಾಸ್ಕೊಂಡು ಇದಕ್ಕೆ ಬಂದು ಬಡದು.
Side sir.
ಒಂದು 20 ಮಂದಿ.